Audio Jungle. Audio Jungle.
ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸೋಲದೇವನಹಳ್ಳಿ ಭಾಗದಲ್ಲಿ, ಪಂಚಾಯತಿ ಭಾಗದಲ್ಲಿ ಮತ್ತು ಯಟ್ಕನಹಳ್ಳಿ ಪಂಚಾಯತಿ ಭಾಗದಲ್ಲಿ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರ, ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಪಡ್ತೀವಿ. ಯಾಕೆಂತಂತಂದ್ರೆ ಅಲ್ಲಿ ಸುಮಾರು ಒಂದು ಹದಿಮೂರರಿಂದ ಹದಿನೈದು ದೊಡ್ಡ ಗ್ರಾಮಗಳಿದ್ದಾವೆ, ಆಮೇಲೆ ಒಂದು ಇಪ್ಪತ್ತೆರಡು ಸಣ್ಣ ಗ್ರಾಮಗಳಿದ್ದಾವೆ, ಒಂದು ಆರು ಕೆರೆಗಳಿದ್ದಾವೆ, ಒಂದು ಮೂವತ್ತೆರಡು ಪ್ರಮುಖ ದೇವಾಲಯಗಳಿದ್ದಾವೆ, ಮತ್ತೆ ಒಂದು ಎರಡು ಆ, ಸಾವಿರಕ್ಕೂ ಹೆಚ್ಚು ರೈತ ಕುಟುಂಬಗಳಿದ್ದಾವೆ. ಬಹಳ ಮುಖ್ಯವಾಗಿ ಇಲ್ಲಿ ಹಸುಗಳ ಸಾಕಾಣಿಕೆ, ಅದು ಪಶುಸಂಗೋಪನೆಯನ್ನ ನಮ್ಮ ಹೆಣ್ಮಕ್ಳು ಕೂಡ ಅದನ್ನ ಅದನ್ನೇ ನಂಬಿ ಜೀವನ ಮಾಡ್ತಕ್ಕಂಥ ಒಂದು ಹಸಿರು ವಲಯ ಇಲ್ಲಿ ನಾವು ಎದ್ದು ಕಾಣಿಸ್ತದೆ. ಹಾಗಾಗಿ ಮತ್ತು ಬಹಳ ಮುಖ್ಯವಾಗಿ ಹೆಸರಾಂತ ನಟಿಯರು ಲೀಲಾವತಿ ಅಮ್ಮನವರ ಒಂದು ಸ್ಮಾರಕ ಭವನವನ್ನ ನಾಳೆ ಉದ್ಘಾಟನೆ ಮಾಡೋದಕ್ಕೋಸ್ಕರ ಆ, ಬರ್ತಾ ಇದ್ದಾರೆ ಸರ್ಕಾರದಿಂದ. ಹಾಗಾಗಿ ಅವರ ಒಂದು ಸ್ಮಾರಕ ಮತ್ತು ಅವರು ಮಾಡತಕ್ಕಂಥ ಒಂದು ಸೇವೆ, ಕಲಾ ಸೇವೆಗೆ ಕರ್ನಾಟಕ ರಾಜ್ಯದಲ್ಲಿ ಅತ್ಯುನ್ನತ ಪದವಿಯನ್ನು ಕೂಡ ವಹಿಸಿಕೊಂಡಿದ್ದಾರೆ. ಹಾಗಾಗಿ ಅವರು ಕೂಡ ಅಲ್ಲಿ ಸ್ಮಾರಕ ಭವನ ಕೂಡ ಮಾಡೋದಕ್ಕೆ ಹೊರಟಿದ್ದಾರೆ. ಅದರ ಜೊತೆ ಜೊತೆಗೆ ಕಾಲೇಜುಗಳು ಮತ್ತು ನಮ್ಮ ವಿದ್ಯಾಸಂಸ್ಥೆಗಳು, ಶಾಲೆಗಳು, ಬಹಳಷ್ಟು ಸಮುದಾಯ ಭವನಗಳು ಬಹಳಷ್ಟು ಹೆಚ್ಚಾಗಿ ಇರುವುದರಿಂದ ನಾವು ಸರ್ಕಾರದ ವಿರೋಧ ಮಾಡುತ್ತೇವೆ. ನಮ್ಮ ಪಕ್ಷದ ವತಿಯಿಂದ ಮತ್ತು ಬಿಜೆಪಿ ಪಕ್ಷದ ವತಿಯಿಂದ ಇಬ್ಬರೂ ಕೂಡ ಸೇರಿ ಈ ಒಂದು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಮಾಡಕೂಡುದು. ಯಾಕಂದ್ರೆ ಇದು ಹಸಿರು ವಲಯ ಇದೆ. ಇಲ್ಲಿ ರೈತಾಪಿ ಜನಗಳು ಮತ್ತು ಬಹಳಷ್ಟು ಪಶುಸಂಗೋಪನೆಯನ್ನ ನಂಬಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರಿದ್ದಾರೆ. ಹಾಗಾಗಿ ಈ ಒಂದು ಆ, ಆ, ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಕಾರ್ಯಕ್ರಮವನ್ನ ಏನು ಮುಂದುವರಿಸ್ತಾ ಇದ್ದೀನಿ, ಅದನ್ನ ತಾವು ಕೂಡಲೇ ಕಡಿತಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿಯಾಗಿ ಸರ್ಕಾರಕ್ಕೆ ಪ್ರಾರ್ಥನೆ ಮಾಡ್ತೇನೆ. ಜೊತೆ ಜೊತೆಗೆ ಏನು ಇಲ್ಲಿ ಇಷ್ಟು ಸುಮಾರು ಎರಡು ಸಾವಿರ ಕುಟುಂಬಗಳಿದ್ದಾವೆ, ಅದರಲ್ಲಿ ಇರ್ತಕ್ಕಂಥ ಆಸ್ಪತ್ರೆ, ಅದರಲ್ಲೂ ವಿಶೇಷವಾಗಿ ಲೀಲಾವತಿ ಅಮ್ಮನವರು ಎರಡು ಆಸ್ಪತ್ರೆಯನ್ನ ಕೂಡ ಕಟ್ಕೊಂಡು ಕೊಟ್ಟಿದ್ದಾರೆ. ನಾವು ಇವತ್ತು ಅವರನ್ನು ಜ್ಞಾಪಿಸ್ಕೋಬೇಕಾಗುತ್ತೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಒಂದು ಸೌಲಭ್ಯಗಳು ಮತ್ತು ಇಲ್ಲಿರ್ತಕ್ಕಂಥ ರೈತಾಪಿ ಜನಗಳಿಗೆ ನೀವು ಒಕ್ಕಲೆಬ್ಬಿಸಿದ್ರೆ ನಿಜವಾಗ್ಲೂ ನಾವು ಹೋರಾಟಕ್ಕೆ, ಬಹಳಷ್ಟು ಹೋರಾಟಕ್ಕೆ ನಾವು ಇಳಿತೇವೆ. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ನಾವು ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಕಡಾಖಂಡಿತವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ.